ಇತಿಹಾಸ ಪ್ರಸಿದ್ಧ ಇರುವ ಕಂಬಳಿಪುರ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಅದ್ದೂರಿ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನ ಮಾಡಲಾಯಿತು. ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಬೆಣ್ಣೆ ಮಡಿಕೆ ಒಡೆಯುವ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲು ಹೆಚ್ಚಿನ ಸಂಖ್ಯೆಯ ಭಕ್ತರು ಇಲ್ಲಿಗೆ ಆಗಮಿಸಿದರು. ಇದು ಹೊಸಕೋಟೆ ತಾಲೂಕಿನಲ್ಲಿಯೇ ಪ್ರಸಿದ್ಧವಾಗಿದೆ. ಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಮೂರು ದಿನಗಳ ಕಾಲ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಹೋಮ ಸೇರಿದಂತೆ ದೇವರಿಗೆ ಬೆಣ್ಣೆ ಅಲಂಕಾರ ಹಾಗೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಸೇರಿದಂತೆ ಗ್ರಾಮಸ್ಥರಿಂದ ದೀಪ ಬೆಳಗಿ ಪಲ್ಲಕ್ಕಿ ಉತ್ಸವ ಸಹ ಏರ್ಪಡಿಸಲಾಗಿದೆ.
ಸುಮಾರು ನಾಲ್ಕು ಐದು ಗ್ರಾಮಸ್ಥರು ಸೇರಿ ಇಲ್ಲಿ ಮೊದಲನೇ ದಿನ ಸಂಜೆ ಸಾಯಂಕಾಲ ಕೃಷ್ಣ ಜ ಕೃಷ್ಣ ಜಯಂತಿ ಹಿಂದಿನ ದಿವಸ ಹೋಮಗಳೆಲ್ಲ ಆಗುತ್ತೆ. ಸುದರ್ಶನ ಹೋಮದಿಂದ ಗಣಪತಿ ಹೋಮ, ನವಗ್ರಹ ಹೋಮ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಬೆಣ್ಣೆ ಅಲಂಕಾರ ಮತ್ತು ಅಭಿಷೇಕ ಇತ್ಯಾದಿಗಳು ಇರುತ್ತೆ. ಮತ್ತು ಸತ್ಯನಾರಾಯಣ ಸ್ವಾಮಿ ಸಮೇತವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಇರುತ್ತೆ. ಹಾಗಾಗಿ ಎಲ್ಲ ಗ್ರಾಮಸ್ಥರು ಹನ್ನೊಂದು ಗಂಟೆಗೆ ಎಲ್ಲ ದರ್ಶನ ಪಡಿತಾರೆ. ಮತ್ತು ಆಮೇಲೆ ಎಲ್ಲ ದೀಪಗಳು ಎಲ್ಲ ಗ್ರಾಮಸ್ಥರು ಇಲ್ಲಿ ನಾಲ್ಕೈದು ಜನ ನಾಲ್ಕೈದು ಊರು ಗ್ರಾಮಸ್ಥರು ಇಲ್ಲಿ ಎಲ್ಲರೂ ಬೆಳಗೋದಕ್ಕೆ ಬರ್ತಾರೆ. ಹಾಗಾಗಿ ಇಲ್ಲಿ ಚೆನ್ನಾಗಿ ನಡೆಯುತ್ತೆ. ನಾಳೆ ಮಂಗಳವಾರ ಮತ್ತೆ ಕಲ್ಯಾಣೋತ್ಸವ ಇದೆ, ಕೃಷ್ಣ ರುಕ್ಮಿಣಿ ಕಲ್ಯಾಣೋತ್ಸವ ಚೆನ್ನಾಗಿ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಕಂಬಳೀಪುರ ವೇಣುಗೋಪಾಲ ಸ್ವಾಮಿ ಸುಮಾರು ನೂರು ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ. ನಮ್ಮ ಮುತ್ತಾತನವರಿಂದ ತಾತನವರಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದು, ಈಗ ನಾವು ವಂಶಪಾರಂಪರ್ಯವಾಗಿ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಗ್ರಾಮದಲ್ಲಿ ವಿಶೇಷವಾಗಿ ಬೆಣ್ಣೆ ಮಡಿಕೆ ಒಡೆಯುವ ಕಾರ್ಯಕ್ರಮ ಇರುತ್ತೆ. ಇಲ್ಲಿ ಎಲ್ಲರೂ ಯಾವ ರಾಜಕೀಯವೂ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಯಾದವ ಕುಲದವರೆಲ್ಲರೂ ಒಗ್ಗಟ್ಟಾಗಿ ಎಲ್ಲ ಕಾರ್ಯಕ್ರಮವನ್ನು ಎಲ್ಲ ಜಾತಿ ಎಲ್ಲ ಜಾತಿ ಪಂಗಡ ನೋಡದೆ ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಡ್ತಾ ಇರ್ತಾರೆ. ದೇವರು ವೇಣುಗೋಪಾಲ ಸ್ವಾಮಿ ಭಗವಂತ ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂತೇಳಿ ಕೋರ್ಕೊಳ್ಳುತ್ತೇವೆ.
ನನ್ನ ಹೆಸರು ರಾಮನಾಯಕಗೌಡ ಅಂತ. ನನ್ನ ನನ್ನ ಊರು ಕಂಬಳೀಪುರ. ಈ ನಮ್ಮ ಕಂಬಳೀಪುರ ಗ್ರಾಮದಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟು ಯಾದವ ಜನಾಂಗದವರಿದ್ದು, ಈ ಹಬ್ಬವನ್ನು ಈ ಊರಿನಲ್ಲಿ ವಿಶೇಷವಾಗಿ ಸುಮಾರು ಇಪ್ಪತ್ತ್ಮೂರು ವರ್ಷದಿಂದ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ನಮ್ಮ ತಂದೆಯವರ ಕಾಲದಿಂದಲೂ ಕೂಡ ಈ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಯಾವ ಜಾತಿಗೆ ಸೀಮಿತ ಆಗದಿರನೆ ಎಲ್ಲ ಜಾತಿಯವರು ಒಗ್ಗಟ್ಟಾಗಿ ಸೇರಿ ಈ ಊರಿನಲ್ಲಿ ಬಹಳ ತುಂಬ ಅದ್ಧೂರಿಯಾಗಿ ಆಚರ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಊರು ಸೇರಿ ಮತ್ತು ಸುತ್ತಮುತ್ತಲಿನ ಗ್ರಾಮದವರೆಲ್ಲ ಸೇರಿ ಈ ಹಬ್ಬಕ್ಕೆ ಪಾಲ್ಗೊಂಡು ಬಹಳ ಅದ್ಧೂರಿಯಿಂದ ಈ ಶ್ರೀ ವೇಣುಗೋಪಾಲ ಸ್ವಾಮಿ ಸೇವೆಗೆ ಎಲ್ಲರೂ ಪಾತ್ರರಾಗ್ತಾರೆ. ಇಂದು ಕೃಷ್ಣಾಷ್ಟಮಿ ಪ್ರಯುಕ್ತ ಈ ಈ ಮಂದ ದೇವಸ್ಥಾನದಲ್ಲಿ ವಿಶೇಷವಾಗಿ ಬೆಣ್ಣೆ ಅಲಂಕಾರ ಮತ್ತು ಊರಿನ ಗ್ರಾಮಸ್ಥರಿಂದ ದೀಪೋತ್ಸವ ಕಾರ್ಯಕ್ರಮ ಮತ್ತು ಬೆಣ್ಣೆ ಒಡಿಕೆ ಒಡೆಯುವ ಕಾರ್ಯಕ್ರಮ, ಇಂದು ಸಂಜೆ ರಾತ್ರಿಗೆ ಭಜನೆ ಕಾರ್ಯಕ್ರಮ, ನಾಳೆ ಮಂಗಳವಾರ ಕಲ್ಯಾಣೋತ್ಸವ ಮತ್ತು ಸಾಯಂಕಾಲ ಪಂಢರಪುರಿ ಭಜನೆ ಏರ್ಪಡಿಸಲಾಗಿದೆ.
ಈ ಹಬ್ಬದ ಪ್ರಯುಕ್ತವಾಗಿ ವಿಶೇಷವಾಗಿ ಹೋಮ, ಗಣೇಶ ಹೋಮ ಮತ್ತು ಎಲ್ಲ ಹೋಮಗಳನ್ನು, ಎಲ್ಲ ರೀತಿಯ ಹೋಮಗಳನ್ನು ಮಾಡಿಕೊಂಡು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ ಸರ್. ವಿಶೇಷವಾಗಿ ಈ ಊರಿನ ಎಲ್ಲ ಯುವಕರು ಸೇರಿ, ಯಾವ ಜನಾಂಗದಕ್ಕೆ ಸೀಮಿತ ಆಗದಿರ ಎಲ್ಲ ಯುವಕರು ಸೇರಿ ಬಹಳ ಅದ್ಧೂರಿಯಾಗಿ ಬೆಣ್ಣೆ ಒಡೆಯುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಡ್ತಾರೆ ಸರ್. ಕೃಷ್ಣಾಷ್ಟಮಿ ಪ್ರಯುಕ್ತ ಆ ಶ್ರೀ ಕೃಷ್ಣ ಪರಮಾತ್ಮ ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಮತ್ತು ಮಳೆ ಬೆಳೆ ಚೆನ್ನಾಗಾಗಿ ಜನಗಳು ಕೆಲಸ ಕಾರ್ಯಗಳಲ್ಲಿ ತುಂಬ ಸಮೃದ್ಧಿಯಾಗಿರಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಸರ್.
ಕೃಷ್ಣಂ ವಂದೇ ಜಗದ್ಗುರು. ಇಲ್ಲಿ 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 ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಪ್ರಯುಕ್ತವಾಗಿ ಕಂಬಳಿಪುರ ಮತ್ತು ಕೆಂಪಾಪುರ ಜೋಡಿ ಗ್ರಾಮಗಳಲ್ಲಿ ಪೂರ್ವಕಾಲದಿಂದನೂ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊತ ಬರ್ತಾ ಇದ್ದೀವಿ. ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಕಂಬಳಿಪುರದಲ್ಲಿ ಸುಮಾರು ಮೂರು ದಿನಗಳ ಕಾಲ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇ ದಿನ ಊರಿನ ಗ್ರಾಮಸ್ಥರಿಂದ ದೀಪಗಳು ಮತ್ತು ಬೆಣ್ಣೆ ಮಡಿಕೆ ಒಡೆಯುವ ಕಾರ್ಯಕ್ರಮ. ಎರಡನೇ ದಿನ ಲೋಕ ಕಲ್ಯಾಣಾರ್ಥವಾಗಿ ಕಲ್ಯಾಣೋತ್ಸವ, ಶ್ರೀಕೃಷ್ಣ ಹಾಗೂ ರುಕ್ಮಿಣಿ ರಾಧೆ ಸಮೇತ ಕಲ್ಯಾಣೋತ್ಸವವನ್ನು ಏರ್ಪಡಿಸ್ತೈತೆ. ಮೂರನೇ ದಿನ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಡೀತೈತೆ. ಆಮೇಲೆ ಸಾಯಂಕಾಲ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಮೂರು ದಿನಗಳು ನಮ್ಮ ಗ್ರಾಮದಲ್ಲಿ ಒಂದು ದೊಡ್ಡ ಹಬ್ಬದ ವಾತಾವರಣ ಫುಲ್ಲು ಸೃಷ್ಟಿ ಸೃಷ್ಟಿಯಾಗಿರ್ತದೆ. ಇಷ್ಟೊಂದು ವಿಜೃಂಭಣೆಯಿಂದ ನಾವು ಈ ಹಬ್ಬನ ನಮ್ಮ ತಲೆ ತಲಾಂತರಗಳಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೀರಿ, ಮುಂದೆನೂ ಅದೇ ಥರ ಆಚರಣೆ ಮಾಡ್ಕೊಂಡು ಹೋಗ್ತೀರಿ. ನಮ್ಮ ಗ್ರಾಮದ ಎಲ್ಲ ಗ್ರಾಮದ ಹಿರಿಯ ಮುಖಂಡರು, ಯುವಕರು ಹಾಗೂ ಗ್ರಾಮದ ಎಲ್ಲ ಮಹಿಳೆಯರು, ಎಲ್ಲ ಸಹೋದರಿಯರು ಇದೇ ಥರ ಗ್ರಾಮದ ಹಬ್ಬಕ್ಕೆ ಎಲ್ಲ ರೀತಿಯ ಸಹಕಾರಗಳನ್ನು ನೀಡುತ್ತಾ ಅವರಿಗೆಲ್ಲ ಒಳ್ಳೇದಾಗಲಿ, ಮುಂದೇನು ಇದೇ ಥರ ನಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ.
ಪ್ರತಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೂ ಇಲ್ಲಿ ರಾತ್ರಿಯಿಂದನೇ ಹೋಮ ಎಲ್ಲ ಮಾಡ್ತೀವಿ. ಮತ್ತೆ ಬೆಳಗ್ಗೆ ಅಭಿಷೇಕ ಎಲ್ಲನೂ ಇರತ್ತೆ. ಅದ್ರ ಜೊತೆಗೆ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ತೀವಿ. ಆಮೇಲೆ ಊರೆಲ್ಲ ದೀಪೋತ್ಸವ ಮಾಡ್ತೀವಿ. ಹಾಗೆ ನಮ್ಮ ಹೆಣ್ಮಕ್ಳು, ದೊಡ್ಡವರು, ಚಿಕ್ಕವರು ಎಲ್ಲ ಬಂಧುಗಳು ಬಾಂಧವರು ಎಲ್ಲರೂ ಸೇರಿ ಸ್ವಾಮಿ ಕೃಪೆಗೆ ಒಂದೇ ಸಲ ಬಂದು ಈ ತರ ಎಲ್ಲ ಖುಷಿಯಾಗಿ ಹಂಚ್ಕೊಳ್ಳೋದು ನಮ್ಗೆ ತುಂಬಾನೇ ಇಷ್ಟ. ಮತ್ತೀಗ ಇವ್ರನ್ನ ಎಲ್ಲ ಅಂದ್ರೆ ಹೆಚ್ಚಾಗಿ ಯಾದವ್ರು ಇದ್ದೀವಿ, ಇವ್ರನ್ನ ಎಲ್ಲ ಮಕ್ಳುನು ಇಲ್ಲಿ ಬೆಣ್ಣೆ ಮಡಿಕೆ ಹೊಡೆಯುವಂತ ಕಾರ್ಯಕ್ರಮನ ಇಟ್ಕೊಳ್ತಾರೆ. ಈಗ ಒಂದ್ ಹತ್ತು ನಿಮಿಷದಲ್ಲಿ ಅದು ಶುರು ಆಗತ್ತೆ. ತುಂಬಾನೇ ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಇಷ್ಟಪಟ್ಟು ಒಬ್ರ ಮೇಲೆ ಒಬ್ರು ಹತ್ತಿ ಇಳಿದು ದುಮ್ಕಿ ಎಲ್ಲ ಮಾಡಿ ಖುಷಿಯಾಗಿ ಬೆಣ್ಣೆ ಮಡಕೆ ಹೊಡಿತಾರೆ.
ನಮ್ಮ ತಾಲೂಕಲ್ಲೇ ನಮ್ಮೂರಲ್ಲಿ ಮಾಡ್ದಂಗೆ.
ಹ್ಮ್ ನಮ್ಮ ತಾಲೂಕಿನಲ್ಲೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಂಬಳಿಪುರದಲ್ಲಿ ತುಂಬಾನೇ ಹೆಸರುವಾಸಿ. ಅಷ್ಟು ಜನ ಬರ್ತಾರೆ. ತುಂಬಾನೇ ಊರುಗಳಿಂದ, ನಮ್ಮ ಶಿಡ್ಲಘಟ್ಟ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಹೊಸಕೋಟೆ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಆ ಕಡೆ ಎಲ್ಲ ಇಲ್ಲಿ ಕೊಟ್ಟಿರುವಂತ ಹೆಣ್ಮಕ್ಳ ಮನೆಗಳ ಕುಟುಂಬದವರೆಲ್ಲ ಬರ್ತಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಎರಡು ದಿನ ಇಲ್ಲಿ ಅನ್ನ ಸಂತರ್ಪಣೆ ಎಲ್ಲ ನಡೆಯುತ್ತೆ ಚೆನ್ನಾಗಿ. ಎಲ್ಲ ಮದುವೆ ಊಟ, ಎಲ್ಲರೂ ಬಂದವರು ಹ್ಯಾಪಿಯಾಗಿ.